Hello second P U C students, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಕಡೆಯ ಅವಕಾಶ second P U C exam three ಬಂದು ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಹೇಳಿದ್ದೆ ಜೂನ್ ಒಂಬತ್ತನೇ ತಾರೀಕು ಬಂದು ನಿಮ್ಮ ಒಂದು ಎಕ್ಸಾಮ್ ಬಂದ್ಬಿಟ್ಟು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟ್ ಪೇಪರ್ ಇದೆ, ಆ್ಯಕ್ಚುಲ್ ಆಗಿ ಕನ್ನಡ ಪೇಪರ್ ಇದೆ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಕೂಡ ಚೆನ್ನಾಗಿ ಕೊಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಭರವಸೆ ಇದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೆ. ಮೊದಲನೇದಾಗಿ ತುಂಬ ಜನ ಕೇಳಿರುವಂಥದ್ದು ಡ್ರೆಸ್ ಕೋಡ್ ಅಂತಲೇ ಹೇಳ್ಬೋದು. I D ಕಾರ್ಡ್ನ ಕೇಳಿದಿರ ತುಂಬ ಜನ. ಸೊ ಆಪ್ಷನಲ್ ಅಂತಲೇ ಹೇಳ್ಬೋದು. ಆಪ್ಷನಲ್ ಅಂದರೆ ಒಂದೊಂದು ಸೆಂಟ್ರಲ್ಲಿ ಒಂದೊಂದು ಥರ ಇರುತ್ತೆ. I D card ಅನ್ನುವಂಥದ್ದು ಮ್ಯಾಂಡೇಟರಿ, ಎಲ್ಲರೂ ಕೂಡ I D card ಹಾಕೊಂಡು ಹೋಗಬೇಕಾಗತ್ತೆ. ಮೇನಾಗಿ ಡ್ರೆಸ್ಸು ಮೇನಾಗಿ ಡ್ರೆಸ್ಸು ಕಲರ್ ಡ್ರೆಸ್ ಕೂಡ ಹಾಕೊಂಡು ಹೋಗ್ಬೋದು, ಆಪ್ಷನಲ್ ಅದು. ಬಟ್ I D card ಅನ್ನುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಸೊ ಎರಡನೇದಾಗಿ ಹಾಲ್ ಟಿಕೆಟಿನ ಇಸ್ಕೊಂಡಿಲ್ಲ ಅಂತ ಹೇಳಿ ತುಂಬ ಜನ ಹೇಳ್ತಿದ್ರೆ, ಹಾಲ್ ಟಿಕೆಟ್ ಅವಾಗಲೇ ಕೊಡ್ತಿದ್ದಾರೆ ಕಾಲೇಜ್ನಲ್ಲಿ. ದಯವಿಟ್ಟು ನಾಳೆ ಬೆಳಗ್ಗೆ ಹೋಗಿ ಕಾಲೇಜ್ ತೆಗ್ದಿದ ತಕ್ಷಣ ಹೋಗ್ಬಿಟ್ಟು I D ಕಾರ್ಡ್ನ ಇಸ್ಕೋಬೇಕಾಗತ್ತೆ. ಎಕ್ಸಾಮ್ ಸೆಂಟರ್ಗೆ ಹೋಗಿ ಎಕ್ಸಾಮ್ ಬರೀಬೇಕಾಗತ್ತೆ. ಕನ್ನಡ ಪೇಪರ್ ಇದೆ ನಾಳೆ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವಾಗ ಆ ವಿಷಯಕ್ಕೆ ಬರೋಣ ಅಂತೆ. ತುಂಬ ಜನ ಪಾಸ್ ಆಗೋದು ಹೇಗೆ, ಪಾಸ್ ಆಗೋದು ಹೇಗೆ ಅಂತ ಕೇಳ್ತಿದ್ರು. ಸೊ ಇನ್ನೂ ಓದಿಲ್ಲ ಅಂದರೆ, ಸೊ ಫೈನಲ್ ಆಗಿ ಹೇಳ್ತಿದ್ದೀನಿ, ನಾಳೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ, ಇನ್ನೂ ಓದಿಲ್ಲ, ಇನ್ನೂ ಸೀರಿಯಸ್ನೆಸ್ ಇಲ್ಲ ಅಂದರೆ ದಯವಿಟ್ಟು ಸೀರಿಯಸ್ನೆಸ್ ತೊಗೊಂಡು ಇನ್ನೂ ಓದಬೇಕಾಗತ್ತೆ. ಕನ್ನಡ ಆರಾಮಾಗಿ ಬರಿಬೋದು, ಪಾಸ್ ಆಗ್ತೀರಾ. ಒನ್ ಮತ್ತು ಟು ಎಕ್ಸಾಮ್ಸ್ ಬರ್ದಿದ್ದೀರಾ ಅಂದರೆ ನಿಮ್ಗೊಂದು ಸ್ವಲ್ಪ ಅನ್ನ ಐಡಿಯಾ ಇರುತ್ತೆ ಹೆಂಗೆ ಬರಿಬೇಕು ಅಂತ ಹೇಳಿ. ಸೊ ದಯವಿಟ್ಟು ಎರಡು ಸತಿನೂ ಕೂಡ ಫೇಲ್ ಆಗಿದ್ದೀರಾ ಅಂದರೆ ಮೂರನೇ ಅಟೆಂಪ್ಟ್ ಕಡೆ ಅಟೆಂಪ್ಟ್ ಆಗಿರುತ್ತೆ. ಸೊ ತುಂಬ ಜನ ಕೇಳ್ತಿದ್ರೆ ಪಾಸಿಂಗ್ ಪ್ಯಾಕೇಜ್ನ ಪ್ರೊವೈಡ್ ಮಾಡಿ ಅಂತ ಹೇಳಿ. ಸೊ ನಾವಿಲ್ಲಿ ಒಂದು ಆಫರ್ನ ಕೊಡ್ತಿದ್ದೀವಿ ನಿಮಗೆ, ಜಸ್ಟ್ ಫಾರ್ಟಿ ನೈನ್ ರುಪೀಸ್ಗೆ ಕಂಪ್ಲೀಟ್ ಪಾಸಿಂಗ್ ಪ್ಯಾಕೇಜ್ನ ಕೊಡ್ತಿದ್ದೀವಿ. ಜಸ್ಟ್ ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ ನೋಡಿ. ಇದು ಆರ್ಟ್ಸು, ಕಾಮರ್ಸು, ಸೈನ್ಸು ಮೂರು ಕೋರ್ಸ್ಗೂ ಕೂಡ ಅವೈಲಬಿಲಿಟಿ ಆಗಿದೆ. ಪ್ರತಿಯೊಬ್ಬರೂ ಕೂಡ ಒಂದೊಂದು ಕೋರ್ಸ್ಗೆ ಒಂದು ಕೋರ್ಸ್ ಬೇಕು ಕಾಮರ್ಸ್ ಅಂದರೆ ನಲ್ವತ್ತೊಂಬತ್ತು ರೂಪಾಯಿ ಪೇ ಮಾಡಿಬಿಟ್ಟು ಆ ಒಂದು ಪ್ಯಾ ಪಾಸಿಂಗ್ ಪ್ಯಾಕೇಜ್ನ ತೊಗೋಬೇಕಾಗುತ್ತೆ. ನಂಬರ್ ಕೊಟ್ಟಿದ್ದೀನಿ ನೋಡಿ, ನಂಬರ್ಗೆ ಬಂದು ಮೆಸೇಜ್ ಮಾಡಿ. ಖಂಡಿತವಾಗ್ಲೂ ಕೂಡ ತುಂಬ ಯೂಸ್ ಆಗುತ್ತೆ ನಿಮಗೆ. ಖಂಡಿತವಾಗ್ಲೂ ಕೂಡ ಅದರಲ್ಲಿ ಐವತ್ತು ಮಾರ್ಕ್ಸಿಗೆ ಬರುವಂಥ ಒಂದು ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಪಾಸ್ ಆಗ್ತೀರಾ. ಸೊ ನಿಮಗೆ ಬೇಕಿತ್ತು ಅಂತ ಹೇಳೋದಾದರೆ ಡಿಸ್ಪ್ಲೇನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಬಂದು ಮೆಸೇಜ್ ಮಾಡಿ. ಎಲ್ಲರಿಗೂ ಕೂಡ ಆಲ್ the best. Jai Hind.